ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಕೆಲವು ಸಲ ಏನಾಗುತ್ತೆ ನಮ್ಮ ಜೀವನದಲ್ಲಿ, ನಾವು ಎಷ್ಟೇ ಚೆನ್ನಾಗಿ ಕಸ ಗುಡಿಸಿದ್ರೂ ಕೂಡ ಮತ್ತೆ ಕಸ ಬಂದು ಬೀಳುವಂಥದ್ದಾಗಿರುತ್ತೆ, ಬೀಳ್ತಾನೆ ಇರುತ್ತೆ. ಹಾಗಂದ ಮಾತ್ರಕ್ಕೆ ನಾವುಗಳು ಯಾವತ್ತಾದರೂ ಕಸ ಗುಡಿಸೋದನ್ನ ಬಿಡ್ತೀವ ಹೇಳಿ? ಇಲ್ಲ ಅಲ್ವಾ? ಹಾಗೇನೆ ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡಿದರೂ ಕೂಡ ಕೆಲವ್ರು ಮಾತ್ರ ಅದರಲ್ಲೂ ಕೂಡ ತಪ್ಪನ್ನು ಕಂಡುಹಿಡಿಯಕ್ಕಂತಾನೆ ಕೆಲವರು ಇದ್ದೇ ಇರ್ತಾರೆ. ಕೆಲವೊಂದು ಬದಲಾಗುತ್ತೆ, ಕೆಲವೊಂದು ಬದಲಾಗಲ್ಲ. ಇಂಥವ್ರು ಯಾವತ್ತೂ ಕೂಡ ಬದಲಾಗೋದಿಲ್ಲ ಸ್ನೇಹಿತರೆ. ಹಾಗಂದ ಮಾತ್ರಕ್ಕೆ ಯಾರೋ ನಾಲ್ಕು ಜನ ನೀವು ಮಾಡುವಂಥ ಕೆಲಸದಲ್ಲಿ ನಿಮ್ಮಲ್ಲಿ ತಪ್ಪನ್ನು ಕಂಡುಹಿಡಿತಾ ಇದ್ದಾರೆ ಅಂದ ಮಾತ್ರಕ್ಕೆ ನೀವು ಮಾಡುವಂಥ ಒಂದು ಒಳ್ಳೆ ಕೆಲಸನ ಯಾವತ್ತೂ ಕೂಡ ಅರ್ಧಕ್ಕೆ ನಿಲ್ಲಿಸಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕಾಲದ ಮುಖಾಂತರ ಆ ಭಗವಂತ ನಾಲ್ಕು ಜನಕ್ಕೆ ಏನು ಉತ್ತರವನ್ನು ಕೊಡಬೇಕೋ ಕೊಡ್ತಾನೆ. ನೀವು ಮಾಡುವಂಥ ಒಂದು ಒಳ್ಳೆ ಕೆಲಸದಿಂದ ಎಷ್ಟೋ ಜನಕ್ಕೆ ಒಂದು ಸಹಾಯ ಆಗ್ತಿದೆ ಅಂದರೆ ಅದನ್ನು ಯಾವತ್ತೂ ಕೂಡ ಅರ್ಧಕ್ಕೆ ನಿಲ್ಲಿಸಬೇಡಿ. ಆ ಭಗವಂತ ನಿಮ್ಮಲ್ಲಿ ಬಂದು ನಿಮ್ಮಿಂದ ಒಂದು ಜನಸೇವೆ ಆಗಲಿ, ಯಾವುದೋ ಒಂದು ಸಹಾಯವನ್ನು ಆ ಭಗವಂತ ನಿಮ್ಮಿಂದ ಮಾಡಿಸ್ತಾ ಇದ್ದಾನಂತ ಅರ್ಥ. ಒಂದು ಒಳ್ಳೆ ಕೆಲಸಗಳಿಗೆ ಆ ಭಗವಂತನ ಆಶೀರ್ವಾದ, ಸಂಪೂರ್ಣವಾದ ಆಶೀರ್ವಾದ ಯಾವಾಗಲೂ ಕೂಡ ಇದ್ದೇ ಇರುತ್ತೆ ಅಂತ ಅರ್ಥ. ಆದರೆ ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆ ಇದ್ದರೆ ಸಾಕು, ಆ ಭಗವಂತ ನಿಮ್ಮಲ್ಲಿ ಇದ್ದಾನಂತ ಅರ್ಥ, ಇರ್ತಾನೆ ಕೂಡ. ಅವರು ಕೇವಲ ನಿಮ್ಮ ಬಗ್ಗೆ ಮಾತಾಡ್ದಂಗಲ್ಲ, ಆ ಭಗವಂತನ ಬಗ್ಗೆನೇ ಮಾತಾಡ್ದಂಗೆ. ಯಾಕಂತ ಅಂದರೆ ಆ ಭಗವಂತ ಯಾರಿಗೂ ಕೂಡ ಇಲ್ಲಿ ನೇರವಾಗಿ ಬಂದು ಸಹಾಯವನ್ನು ಮಾಡೋದಿಲ್ಲ ಸ್ನೇಹಿತರೆ. ಅಂದರೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಯಾರೋ ಒಬ್ರಿಗೆ ತುಂಬಾ ಹೊಟ್ಟೆ ಹಸುವಾಗಿರುತ್ತೆ, ಹಾಗಂತ ಮಾತ್ರಕ್ಕೆ ಆ ಭಗವಂತ ನೇರವಾಗಿ ಬಂದು ಊಟ ತಂದು ಕೊಟ್ಬಿಡಲ್ಲ ಸ್ನೇಹಿತರೆ. ಯಾರ್ದೋ ಒಂದು ಮುಖಾಂತರ, ಯಾರ್ದೋ ಒಂದು ರೂಪದಲ್ಲಿ ಬಂದು ಕೊಡ್ತಾನೆ. ಇದು ಕೂಡ ಸತ್ಯ. ಹಾಗೇನೆ ನಾನು ಹೇಳ್ತಾ ಇರೋದು, ನೀವು ಮಾಡುವಂಥ ಕೆಲಸ ಏನಾದರೂ ಒಂದು ನಾಲ್ಕು ಜನಕ್ಕೆ, ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಿದೆ, ಎಷ್ಟೋ ಜನಕ್ಕೆ ಒಂದು ಸಹಾಯವಾಗಿದೆ ಅಂತ ಅಂದರೆ ನೀವು ಅದನ್ನು ತಲೆನೇ ಕೆಡಿಸ್ಕೊಳ್ದಂಗೆ ಯಾರೋ ತಪ್ಪು ಕಂಡುಹಿಡಿತಾ ಇದಾರೆ ಅಂತ ಮಾತ್ರಕ್ಕೆ ಅದನ್ನು ಅರ್ಧಕ್ಕೆ ಬಿಡಬೇಡಿ. ಒಂದು ಒಳ್ಳೆ ಕೆಲಸ ನೀವು ಮಾಡ್ತಾ ಇದ್ದೀರ ಅಂತ ನಿಮ್ಮ ಮನಸ್ಸಲ್ಲಿ ಇದ್ದರೆ ಮುಗೀತು, ಅದನ್ನು ಯಾವತ್ತೂ ಕೂಡ ಅರ್ಧಕ್ಕೆ ನಿಲ್ಲಿಸಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಅದರಿಂದ ನಿಮಗೇನು ಶುಭ ಫಲ ದೊರೀಬೇಕು ಅದು ಕೂಡ ದೊರೆಯುತ್ತೆ. ಇವ್ರಿಗೇನು ಉತ್ತರವನ್ನು ಕೊಡಬೇಕು ಆ ಭಗವಂತ ಕಾಲದ ಮುಖಾಂತರ ಕರ್ಮ ಯಾರನ್ನೂ ಕೂಡ ಬಿಡೋದಿಲ್ಲ, ಆ ಉತ್ತರವನ್ನು ಕೊಟ್ಟೇ ಕೊಡ್ತಾನೆ. ಸೊ ನೀವು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರ ಅಂದರೆ ಆ ದೇವರ ಆಶೀರ್ವಾದ ಇದೆ ಅಂತ ಅರ್ಥ, ದೇವರೇ ನಿಮ್ಮಲ್ಲಿ ಇದ್ದಾನಂತ ಅರ್ಥ ಸ್ನೇಹಿತರೆ. ಯಾರು ಎಲ್ಲರೂ ಕೂಡ ಮಾಡೋಕ್ಕೆ ಮುಂದಾಗೋದಿಲ್ಲ ಒಂದು ಒಳ್ಳೆ ಕೆಲಸವನ್ನು, ಆಯಿತಾ? ನೀವು ಮಾಡಿದ್ದೀರಾ, ಕಷ್ಟದಲ್ಲಿರೋರಿಗೆ ನೀವು 1 ರೂಪಾಯಿ ಕೊಟ್ರು ಅದು ಸಹಾಯನೇ, ಅದು ಒಳ್ಳೆ ಕೆಲಸನೇ. ಅಥವಾ ಹಸ್ದವ್ರಿಗೆ ಒಂದು ತುತ್ತು ಊಟ ಕೊಟ್ಟರು ಅದು ಕೂಡ ಒಳ್ಳೆ ಕೆಲಸನೇ. ಅದು ಪುಣ್ಯ ನಮ್ಮ ತಂದೆ ತಾಯಿಗಳಿಗೆ ತಟ್ಟುತ್ತೆ, ನಮಗೆ ತಟ್ಟುತ್ತೆ, ನಮ್ಮ ಮಕ್ಕಳು ಮದುವೆ ಆದವ್ರಿಗೆ ಮಕ್ಕಳಿಗೆ ತಟ್ಟುತ್ತೆ. ಅದೊಂದು ಪುಣ್ಯದ ಕೆಲಸ. ಸೊ ಇಂಥವೆಲ್ಲ ಮಾಡಬೇಕಾದ್ರೂ ಕೂಡ ಕೆಲವ್ರು ಏನು ಮಾಡ್ತಾರೆ ಅಂದರೆ ಅದರಲ್ಲೂ ಕೂಡ ತಪ್ಪನ್ನು ಕಂಡುಹಿಡಿಯೋಂಥವ್ರು ಕೂಡ ಇದ್ದಾರೆ. ನಾನು ನೋಡಿದ ಮಟ್ಟಿಗೆ ಇದ್ದಾರೆ ತುಂಬ ಜನ. ಹಾಗಂತ ಮಾತ್ರಕ್ಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮಗೆ ನಿಮ್ಮಲ್ಲಿ ಆ ದೇವರು ಬಂದು ನಿಮಗೆ ಒಂದು ಏನದು ನಿಮ್ಮ ಮನಸ್ಥಿತಿನ ಬದಲಾಯಿಸಿ ನಿಮಗೊಂದು ಸಹಾಯ ಮಾಡುವಂಥ ಒಂದು ಶಕ್ತಿನ ಆ ದೇವ್ರು ಕೊಟ್ಟಿದ್ದಾನೆ ಅಂದರೆ ಅದು ನಿಮ್ಮ ಅದೃಷ್ಟ. ದೇವರ ಸೇವೆಯನ್ನು ಮಾಡ್ತಿದ್ದೀನಿ ಅಂದ್ಕೊಂಡು ನೀವು ಮಾಡಿ, ಆಯಿತಾ? ನಿಮ್ಮಲ್ಲಿ ತಪ್ಪು ಕಂಡುಹಿಡಿಯೋರ ಬಗ್ಗೆ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡು ನೀವು ಮಾಡುವಂಥ ಕೆಲಸವನ್ನು ಅರ್ಧಕ್ಕೆ ಯಾವತ್ತೂ ಕೂಡ ನಿಲ್ಲಿಸಬೇಡಿ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಇದೊಂದು ಪುಟ್ಟ ಸಂದೇಶ ಕೊಡಬೇಕಿತ್ತು, ಕೊಡಬೇಕಂತ ಅನ್ನಿಸ್ತು. ತಪ್ಪಿದ್ರೆ ಕ್ಷಮೆ ಇರಲಿ, ಆಯಿತಾ? ಒಟ್ಟಿನಲ್ಲಿ ನೀವು ಕೂಡ ನಗ್ನಗ್ತಾ ಇರಿ, ನಿಮ್ಮ ಕುಟುಂಬದವರು ಕೂಡ ನಗ್ನಗ್ತಾ ಇರಲಿ, ಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ. ಯಾರೆಲ್ಲ ಕಷ್ಟದಿಂದ ತುಂಬಾ ಒದ್ದಾಡ್ತಿದ್ರೋ, ಜೀವನದಲ್ಲಿ ಕಷ್ಟಗಳು ತುಂಬಾ ಬರ್ತಿದೆ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅನ್ನೋರು ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಯೋಚನೆ ಮಾಡಬೇಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.